ಸ್ನೇಹಿತರೆ, ಕೊನೆಗೂ ಕೇಂದ್ರ ಸರ್ಕಾರದಿಂದ 23ನೇ ತಾರೀಕದಂದು ಹೊಸ ಹುದ್ದೆಗಳ ಅಧಿಸೂಚನೆ ರಿಲೀಸ್ ಮಾಡಿದ್ದಾರೆ. ಇಲ್ಲಿ ಕಾಣಿಸ್ತಾ ಇರಬಹುದು, 23-6-2025ರಂದು ಕೇಂದ್ರ ಸರ್ಕಾರ ಅಧಿಸೂಚನೆ ಆಗಿರತ್ತೆ. ಮತ್ತೆ ಇಲ್ಲಿ ಖಾಲಿರುವಂತಹ ಸಂಸ್ಥೆ ಹೆಸರು ಪಿಂಚಣಿ ನಿಧಿ ನಿಯಂತ್ರಣ ಮತ್ತು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಅರ್ಜಿಯನ್ನ ಕರೆದಿದ್ದಾರೆ. ನೋಡಿ, ಇದು ಖಾಯಂ ಹುದ್ದೆ ಆಗಿರತ್ತೆ. ಇದಕ್ಕೆ ಅನುಭವ ವ್ಯಕ್ತಿಗಳು ಅಪ್ಲೈ ಮಾಡಿ, ಅದ ನಂತರ ಫ್ರೆಷರ್ ವ್ಯಕ್ತಿಗಳು ಅಪ್ಲೈ ಮಾಡಬಹುದು. ಇನ್ನೊಂದು ಹೇಳ್ತಾ ಇದ್ದೇನೆ, ಇಲ್ಲಿ ನೀವೇನಾದ್ರೂ ಅರ್ಜಿ ಸಲ್ಲಿಸಿ ಆಯ್ಕೆ ಆದ್ರೆ ಸುಮಾರು 44,500ರಿಂದ 89,500 ತನಕ ಮಂತ್ಲಿ ಸ್ಯಾಲ್ರಿ ಕೊಡ್ತಾರೆ. ಮತ್ತೆ ಇದಕ್ಕೆ ಇನ್ನೊಂದು ಗುಡ್ ನ್ಯೂಸ್ ಏನಂದ್ರೆ, ಅರ್ಜಿ ಸಲ್ಲಿಸೋದಕ್ಕೆ 8 ಆಗಸ್ಟ್ 2025ರ ತನಕ ಅವಕಾಶ ಕೊಟ್ಟಿದ್ದಾರೆ. ಬರೋಬ್ಬರಿ ನಿಮಗೆ 2 ತಿಂಗಳನ್ನ ಟೈಮ್ ಕೊಟ್ಟಿದ್ದಾರೆ. ಯಾರು ಕೂಡ ಮಿಸ್ ಅಂತೂ ಮಾಡ್ಕೋಬೇಡಿ. ಮಿಸ್ ಅಂತೂ ಮಾಡ್ಕೋದಿಲ್ಲ ಅಂತ ನಾನು ಅನ್ಕೋತೀನಿ, ಆದ್ರೆ ನೀವು ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಬರೋಬ್ಬರಿ 2 ತಿಂಗಳು ಟೈಮ್ ಕೊಟ್ಟಿದ್ದಾರೆ. ಅಪ್ಲೈ ಮಾಡುವಂತ ವಿದ್ಯಾರ್ಥಿಗಳಿಗೆ ಖುಷಿಯ ವಿಚಾರ. ಮತ್ತೆ ಇಲ್ಲಿ ಖಾಲಿರುವಂತ ಪೋಸ್ಟ್ ಹೆಸರು ಒಂದು ಸರಿ ಗಮನ ನೋಡಿ. ಕೆಲವು ಜನ ಕೇಳ್ತಾರ, ಸೆಂಟ್ರಲ್ ಗೌರ್ಮೆಂಟ್ ಸೆಂಟ್ರಲ್ ಗೌರ್ಮೆಂಟ್ ಬೇಕು ಬೇಕಂತಾರೆ. ಯಾಕಂದ್ರೆ ಇಲ್ಲಿ ಸಮೀಪ ಹೋಗೋದಕ್ಕೆ ಸಮೀಪ ಆಗತ್ತೆ, ನಿಮ್ಮ ಒಂದು ಹಳ್ಳಿಗಳು ನಿಮ್ಮ ಒಂದು ಜಿಲ್ಲೆಗಳು ಸಮೀಪ ಆಗತ್ತೆ ಅಂತೇಳಿ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ತಗೊಳ್ಳೋದಿಲ್ಲ, ಸ್ಟೇಟ್ ಗೌರ್ಮೆಂಟೇ ತಗೊಳ್ತಾಳ. ಆದ್ರೆ ಸೆಂಟ್ರಲ್ ಗೌರ್ಮೆಂಟ್ದಲ್ಲಿ ಸಿಗುವಂತ ಅನುಕೂಲ ಸ್ಟೇಟ್ ಗೌರ್ಮೆಂಟ್ದಲ್ಲಿ ಸಿಗೋದಿಲ್ಲ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು ಹೇಳ್ತಾ ಇದ್ದೇನೆ, ಬರೇ ಜಾಬು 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 ಅನ್ನಕ್ ಹೋಗ್ಬೇಡಿ. ಯಾಕಂದ್ರೆ ಬಿಸ್ನೆಸ್ ಕೂಡ ನೀವು ಮಾಡ್ಬೇಕಾಗತ್ತೆ. ಬರೇ ಬೇರೆದವ್ರ ಕೈಯಲ್ಲಿ ನೀವು ಆಳಾಗಿ ದುಡೋಕ್ಕಿಂತ ನೀವೇ ಒಂದು ಸ್ವಂತ ಬಿಸ್ನೆಸ್ ಅನ್ನ ತಯಾರು ಮಾಡಿ ಅದ್ರ ಬಳಿಕ ನಿಮ್ಮ ಒಂದು ಕೈಯಲ್ಲೇ 10ರಿಂದ 15 ಜನ ಕೆಲಸ ಮಾಡ್ಬೇಕು. ಆ ರೀತಿಯಾಗಿ ಮೈಂಡ್ ಸೆಟ್ ಅನ್ನ ಇಟ್ಕೊಳ್ಳಿ. ಅದನ್ನ ಬಿಟ್ಟು ಬೇರೆದವ್ರ ಕೈಯಲ್ಲಿ ಕೆಲಸ ಮಾಡೋದು ಅದೆಲ್ಲ ದಯವಿಟ್ಟು ತೆಗೆದು ಹಾಕ್ಬೋದು, ಅಥವಾ ನೀವು ಇದಕ್ಕೆ ಅರ್ಜಿ ಸಲ್ಲಿಸಬಹುದು, ನಿಮ್ಮ ಕೈಯಲ್ಲಿ ಇರತ್ತೆ. ನನ್ನ ಅನಿಸಿಕೆ ನಾನು ಹೇಳಿದ್ದೇನೆ. ಬರೀ ಎಲ್ಲರೂ ಈಗಿನ ದಿನಮಾನದಲ್ಲಿ ಅಂದ್ರೆ 2025, 26, 27 ಈ ರೀತಿಯಾಗಿ ಬರೀ ಜಾಬು ಜಾಬು ಜಾಬು. 1,000 ಪೋಸ್ಟ್ ಅರ್ಜಿ ಕರೆದಿದ್ರೆ ಅದಕ್ಕೆ ಸುಮಾರು 10 ಲಕ್ಷ ಜನ ಅರ್ಜಿ ಸಲ್ಲಿಸಿರ್ತಾರೆ. ಮೊನ್ನೆ ಲೆಕ್ಕಾಧಿಕಾರಿ ಹುದ್ದೆಗೆ ಅದೇ ಆಯಿತು. ಕರ್ನಾಟಕ ರಾಜ್ಯದ ಗ್ರಾಮ ಲೆಕ್ಕಾಧಿಕಾರಿಗೆ 1,000 ಪೋಸ್ಟ್ ಖಾಲಿ ಇತ್ತಲ್ಲ, ಅದಕ್ಕೆ 9 ಲಕ್ಷ ಜನ ಅರ್ಜಿ ಸಲ್ಲಿಸಿದ್ರು. ಎಷ್ಟು ಹೇಳಿ? 9 ಲಕ್ಷ. ಅದಕ್ಕೆ ಫೀಸ್ ಎಷ್ಟು ಇರ್ಬೋದು ಹೇಳಿ? ಸುಮಾರು 700ಕ್ಕಿಂತ ಅಧಿಕ ಫೀಸ್ ಇತ್ತು ಜನರಲ್ ಕಾಸ್ಟ್ದವ್ರಿಗೆ, OBCದವ್ರಿಗೆ 300ಕ್ಕಿಂತ ಅಧಿಕ ಇತ್ತು. ಎಷ್ಟು ಹಣವನ್ನ ಲೂಟಿ ಮಾಡಿರ್ಬೇಕು ಈ ಒಂದು ಸರ್ಕಾರ, ನೀವೇ ವಿಚಾರ ಮಾಡಿ. ಎಷ್ಟು ಹಣವನ್ನ ಲೂಟಿ ಮಾಡಬೇಕು? 9 ಲಕ್ಷ ಜನ ಅರ್ಜಿ ಸಲ್ಲಿಸಿದ್ದಾರೆ. ಒಂದಲ್ಲ, ಎರಡಲ್ಲ, 5,000 ಅಲ್ಲ, 10,000 ಅಲ್ಲ, 9 ಲಕ್ಷ. ಮತ್ತೊಂದ್ಸಲ ರೀ ಓಪನ್ ಮಾಡಿದ್ರು ಮತ್ತೆ ದಿನಾಂಕ, ಅದನ್ನ ಮತ್ತೆ ಎಕ್ಸ್ಟೆಂಡ್ ಮಾಡಿದ್ರು, ಅದಕ್ಕೆ 1 ಲಕ್ಷ ಮತ್ತೆ 10 ಲಕ್ಷ ಆಯ್ತು. 1 ಲಕ್ಷ ಮತ್ತೆ ಎಷ್ಟ ಸಲ್ಲಿಸಿದ್ರು, 10 ಲಕ್ಷ ಆಯ್ತು. ಅದರಲ್ಲಿ ಎಷ್ಟು ಜನ? ಬರೀ 1,000 ಜನ ಅಷ್ಟೇ. ಅರ್ಥ ಮಾಡ್ಕೊಳ್ಳಿ. ಬರೀ ನೀವು ಜಾಬ್ ಅನ್ಕೋತ ಹೋದ್ರೆ ನಿಮ್ಮನ್ನ ಹಿಂದ್ಗಡೆ ಹೊಲ ಮನಿ ಇರತ್ತೆ, ರೈತರು ಇರ್ತಾರ. ನಿಮ್ಮ ಒಂದು ಹೊಲದಲ್ಲಿ ಚೆನ್ನಾಗಿ ದುಡೀರಿ, ಚೆನ್ನಾಗಿ ಹಣ ಬರತ್ತೆ, ಜೀವನ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಬೇರೆದವ್ರ ಕೈಯಲ್ಲಿ ದುಡಿಯಕ್ಕೆ ಹೋಗ್ಬೇಡಿ. ಇದೇ ನನ್ನ ಅನಿಸಿಕೆ. ಇದನ್ನ ನಾನು ತಿಳಿಸ್ಕೊಡುವಂತ ಕರ್ತವ್ಯ ನನಗಿರತ್ತೆ, ತಿಳಿಸ್ಕೊಡ್ತೇನೆ. ನೀವು ಅರ್ಜಿ ಸಲ್ಲಿಸೋದು ಬಿಡೋದು ನಿಮ್ಮ ಕೈಯಲ್ಲಿ. ಒಟ್ಟಾರೆ ಅಪ್ಲೈ ಮಾಡಿ, ಇಲ್ಲ ಅಂತಲ್ಲ, ಅರ್ಜಿ ಸಲ್ಲಿಸಿ ಹುದ್ದೆಗಳನ್ನ ಕೂಡ ಪಡೆದುಕೊಳ್ಳಿ. ನಾನು ನಿಮ್ಮ ಒಂದು ಉದ್ಧಾರಕ್ಕಾಗಿ ಹೇಳ್ತಾ ಇರ್ತೇನೆ. ಬನ್ನಿ ಸ್ನೇಹಿತರೆ, ಇಲ್ಲಿ ಮೊದಲಿಗೆ ಖಾಲಿರುವಂತಹ ಪೋಸ್ಟ್ ಜನರಲ್ ಹುದ್ದೆಗೆ ಅರ್ಜಿ ಕರೆದಿದ್ದಾರೆ. ಇಲ್ಲಿ ಅರ್ಜಿಯನ್ನ ಸಲ್ಲಿಸಿ. ಯಾರ್ಯಾರಿಗೆ ಎಷ್ಟೆಷ್ಟು ಪೋಸ್ಟ್ ಖಾಲಿ ಇದಾವೆ ಅದು ಕೂಡ ಇಲ್ಲಿ ಮೆನ್ಷನ್ ಆಗಿರತ್ತೆ. ಒಂದು ಸಾರಿ ಗಮನ ನೋಡಿ.
SCದವರಿಗೆ 1 ಪೋಸ್ಟು, STದವರಿಗೆ 1 ಪೋಸ್ಟು, OBC ಅಭ್ಯರ್ಥಿ 2, EWS ಅವರಿಗೆ 1, UR ಅಭ್ಯರ್ಥಿ ಮತ್ತು ಜನರಲ್ ಕಾಸ್ಟ್ದವರಿಗೆ 3, ಟೋಟಲ್ ಆಗಿ 8 ಪೋಸ್ಟು. ಇದು ಜನರಲ್ ಇರತ್ತೆ, ಜನರಲ್ ಪೋಸ್ಟ್ ಇರತ್ತೆ. ಇದರಲ್ಲಿ ಏನಾಗಿರ್ಬೇಕು, ವಿದ್ಯಾರ್ಹತೆ ಏನಾಗಿರ್ಬೇಕು, ಮಾಸ್ಟರ್ ಡಿಗ್ರಿ, ಅದ ನಂತರ ನಿಮ್ಮ ಒಂದು ಡಿಗ್ರಿ ಪಾಸ್ ಆಗಿರ್ಬೇಕು, ಬ್ಯಾಚುಲರ್ ಡಿಗ್ರಿ ಪಾಸ್ ಆಗಿರ್ಬೇಕು. ಇದೆಲ್ಲ ಕಂಪ್ಲೀಟ್ ಮಾಡಿದಂಥ ವಿದ್ಯಾರ್ಥಿಗಳು ಅಪ್ಲೈ ಮಾಡ್ಕೊಳ್ಳಿ. ಅದ್ರ ಬಳಿಕ ನಿಮ್ಮ ಒಂದು ಫೈನಾನ್ಸ್ ಆ್ಯಂಡ್ ಅಕೌಂಟೆಂಟ್ ಅಂದರೆ ನಿಮ್ಮ ಹಣಕಾಸು ಮತ್ತು ಖಾತೆಗಳ ಅಧಿಕಾರಿ, ಲೆಕ್ಕಾಧಿಕಾರಿ ಅಂತ ಏನು ಕರೀತಾರಲ್ಲ ಆ ಪೋಸ್ಟು, ಮಾಹಿತಿ ತಂತ್ರಜ್ಞಾನ ಹುದ್ದೆಗಳು, ಸಂಶೋಧನಾ ಅಧಿಕಾರಿ ಹುದ್ದೆಗಳು, ಸಂಶೋಧನಾ ಅಂಕಿಅಂಶ ಹುದ್ದೆಗಳು, ಕಾನೂನುಬದ್ಧ ಅಧಿಕಾರಿ ಹುದ್ದೆಗಳು, ಅದರ ಬಳಿಕ ಅಧಿಕೃತ ಭಾಷಾ ಅಧಿಕಾರಿ, ಇದಕ್ಕೆ ನಾವು ಅಪ್ಲೈ ಮಾಡಬೇಕು. ಯಾವ್ಯಾವ ಪೋಸ್ಟ್ ಎಷ್ಟೆಷ್ಟಿದೆ ನೋಡಿ. ಅಧಿಕೃತ ಭಾಷೆ 1 ಪೋಸ್ಟು, ಕಾನೂನುಬದ್ಧ ಅಧಿಕಾರಿ 2 ಪೋಸ್ಟು, ಅಚ್ಚುರಿ ಅಂತೇಳಿ 2 ಪೋಸ್ಟ್ ಇರತ್ತೆ, ಸಂಶೋಧನಾ ಅಧಿಕಾರಿ 2, ಸಂಶೋಧನಾ ಅರ್ಥಶಾಸ್ತ್ರ 1, ಅದ್ರ ಬಳಿಕ ನಿಮ್ಮೊಂದು ಮಾಹಿತಿ ತಂತ್ರಜ್ಞಾನ ಅಂತೇಳಿ 2 ಪೋಸ್ಟ್ ಇರತ್ತೆ, ಹಣಕಾಸು ಮತ್ತು ಲೆಕ್ಕಾಧಿಕಾರಿ ಸುಮಾರು 2 ಪೋಸ್ಟ್ ಇರತ್ತೆ, ಜನರಲ್ 8 ಪೋಸ್ಟ್ ಇರತ್ತೆ. ಇವುಗಳಿಗೆ ಸಂಬಂಧಪಟ್ಟಂತೆ ವಿದ್ಯಾರ್ಹತೆ ಒಂದೊಂದಾಗಿ ತಿಳಿಸ್ಕೊಡ್ತಾನೆ, ಆದ್ರೆ ನಿಮಗೆ ಟೈಮ್ ತುಂಬಾ ಬೇಕಾಗತ್ತೆ, ಸ್ವಲ್ಪ ನೋಡಿ. ಇಲ್ಲಿ ಕೊಟ್ಟಿದ್ದಾರೆ ಅವರು, ನೋಡ್ಕೋಬಹುದು. ಇಲ್ಲಿ ಕೊಟ್ಟಿದ್ದಾರೆ, ಆದ್ರೆ ನಿಮಗೆಲ್ಲ ಒಂದು ಮಾಹಿತಿ ಒಮ್ಮೆಗೆಲೆ ತಿಳಿಸ್ಕೊಟ್ರೆ ಅರ್ಥ ಆಗ್ಬಿಡತ್ತೆ ಯಾವ್ದಕ್ಕೆ ಎಷ್ಟಾಗಿರ್ಬೇಕಂತೇಳಿ. ಇಲ್ಲ ನಮಗೆ ಡೀಟೇಲ್ಸ್ ತಿಳಿಸ್ಕೊಳ್ಳೋಕ್ಕಿಂತ ಮುಂಚಿತವಾಗಿ ಟೈಮ್ ಭಾಳ ಆಗತ್ತೆ, ಅದೇ ಒಂದು ಕಾರಣಕ್ಕಾಗಿ. ಜನರಲ್ ಹುದ್ದೆಗೆ CA ಅಥವಾ CFA ಪದವಿ, LLB ಸ್ನಾತಕೋತ್ತರ ಪದವಿ ಕಂಪ್ಲೀಟ್ ಮಾಡಿದವರು ಅರ್ಜಿ ಸಲ್ಲಿಸಿ. ಹಣಕಾಸು ಮತ್ತು ಅಧಿಕಾರಿ ಹುದ್ದೆಗಳಿಗೆ CA, CSC, CMO, ICWA ಅದ ನಂತರ CFA ಪದವಿ ಕಂಪ್ಲೀಟ್ ಆಗಿರಬೇಕು. ಮಾಹಿತಿ ತಂತ್ರಜ್ಞಾನ ಹುದ್ದೆಗಳಿಗೆ ಪದವಿ, BSc ಸ್ನಾತಕೋತ್ತರ ಪದವಿ, MSc complete ಆಗಿರಬೇಕು. ಸಂಶೋಧನಾ ಅಧಿಕಾರಿ ಹುದ್ದೆಗಳಿಗೆ ಸ್ನಾತಕೋತ್ತರ ಪದವಿ, ಎರಡು ಸಂಶೋಧನಾ ಅಧಿಕಾರಿ ಹುದ್ದೆ ಯಾವ್ದಲ್ಲ, ಎರಡೂ ಕೂಡ ಸ್ನಾತಕೋತ್ತರ ಪದವಿ ಪಾಸ್ ಆಗಿರ್ಬೇಕಾಗತ್ತೆ. ಇದೊಂದು ತಲೆಯಲ್ಲಿ ಇಟ್ಟುಕೊಳ್ಳಿ. ಇಲ್ಲಿದೆ ನೋಡಿ, ಸ್ನಾತಕೋತ್ತರ ಪದವಿ ರಿಸರ್ಚ್ ಇವೇನು ಕಾಣಿಸ್ತಾ ಇದೆಯಲ್ಲ ಸಂಶೋಧನಾ ಅಧಿಕಾರಿ, ಇದಕ್ಕೆ ಎರಡು ಕೂಡ ಮಾಸ್ಟರ್ ಡಿಗ್ರಿನೇ ಪಾಸ್ ಆಗಿರಬೇಕು. ಅದ್ರ ಬಳಿಕ ನಿಮ್ಮೊಂದು ಕಾನೂನುಬದ್ಧ ಅಧಿಕಾರಿ ಹುದ್ದೆಗೆ ಕಾನೂನಲ್ಲಿ LLB ಪದವಿ ಪಾಸ್ ಆಗಿರಬೇಕು. ಅಧಿಕೃತ ಭಾಷೆಯಲ್ಲಿ ಕೂಡ ಪದವಿ ಮತ್ತು ಸ್ನಾತಕೋತ್ತರ ಪದವಿ ಎರಡೂ ತೇರ್ಗಡೆ ಹೊಂದಿರಬೇಕು. ಇದು ನಮಗೆ ಕನ್ಫರ್ಮ್ ಆಗಿ ಅರ್ಥ ಆಯಿತು. ಇನ್ನು ಇದಕ್ಕೆ ಏಜ್ ಲಿಮಿಟ್ ಅಷ್ಟಾಗಿರ್ಬೇಕು ಅಧಿಸೂಚನೆಯಲ್ಲಿ ಕೊಟ್ಟಿದ್ದಾರೆ, ಅದರ ಪ್ರಕಾರ ನಿಮಗೆ ತಿಳಿಸ್ಕೊಡ್ತಾನೆ. ಯಾವುದೇ ರೀತಿಯಾಗಿ ಗೋಲ್ಡ್ ಫಾರ್ ಅಂತ ಹೇಳಲ್ಲ ನಿಮಗೆ. ಕೆಲವು ಜನ ಏನ್ ಮಾಡ್ತಾರೆ, ಯೂಸ್ಗೋಸ್ಕರ ಹೇಳ್ತಿರ್ತಾರೆ, ಅಂದ್ರೆ ಅವ್ರು ಬರೀ ಯೂಸ್ ಬಂದ್ರೆ ಸಾಕು ಸ್ಕ್ರೀನ್ ರೆಕಾರ್ಡ್ ಮಾಡಿ ತಿಳಿಸ್ಕೊಡ್ತಿರ್ತಾರೆ. ಆದ್ರೆ ನಿಮ್ಗೆ ಒಟ್ಟಾರೆ ಒಳ್ಳೇದಾಗಬೇಕು, ಅದೇ ಒಂದು ನಮ್ಮ ಉದ್ದೇಶ. ಏಜ್ ಲಿಮಿಟ್ ಎಷ್ಟಾಗಿರ್ಬೇಕು ಸ್ವಲ್ಪ ಗಮನ ಕೊಡಿ. ಇದು ಪರೀಕ್ಷೆ ಬಗ್ಗೆ ಇರತ್ತೆ. ಏಜ್ ಲಿಮಿಟ್ ಇಲ್ಲೇ ತಿಳಿಸ್ಕೊಡ್ತಾನೆ ನೋಡಿ. 31 ಜುಲೈ 2025ರಂತೆ ನಿಮಗೆ 30 ವರ್ಷ ಗರಿಷ್ಠ ವಯಸ್ಸಿರ್ಬೇಕಾಗತ್ತೆ, 21 ವರ್ಷ ಕನಿಷ್ಠ ವಯೋಮಿತಿ ನಿಮ್ಗೆ ಸಡಿಲಿಕ್ಕಿರತ್ತೆ. ಇನ್ನು ಅರ್ಜಿ ಶುಲ್ಕದ ವಿಷಯ, ಇವರ ಅಭ್ಯರ್ಥಿ, ಸಾಮಾನ್ಯ ಅಭ್ಯರ್ಥಿ, ಅದ ನಂತರ EWS ಅವರು, OBC ಅಭ್ಯರ್ಥಿಗೆ 1,000 ತನಕ ಪಾವತಿ ಮಾಡಬೇಕು. ಇದು ಕನ್ಫರ್ಮ್ ಆಗಿ ಅವ್ರು ಕೊಟ್ಟಿರುವಂಥ ಮಾಹಿತಿ ಪ್ರಕಾರ ಕನ್ಫರ್ಮ್ ಆಗಿ ಎಷ್ಟು ಪಾವತಿ ಮಾಡಬೇಕಾಗತ್ತೆ. ಇಲ್ಲಿ ಕೂಡ ಬರ್ತಾ ಇಲ್ಲ, ತುಂಬಾ ಲಾಂಗ್ ಇರೋದ್ರಿಂದ ಇದು.
ತುಂಬ ಜನ ಕೇಳ್ಬೋದು, ಸರ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದೆ ಇಲ್ಲ ಅಂತ ಹೇಳಿ. ಕರ್ನಾಟಕದಲ್ಲಿ ಕೂಡ ಇರತ್ತೆ. ಇಲ್ಲಿ ನೋಡಿ, ಬೆಂಗಳೂರಿನಲ್ಲಿ ಕೂಡ ಇರತ್ತೆ. ಅರ್ಜಿ ಸಲ್ಲಿಸೋರು ಅಪ್ಲೈ ಮಾಡಿ, ಟೆನ್ಷನ್ ತಗೋಬೇಡ. ಮತ್ತು ಯುವರ ಅಭ್ಯರ್ಥಿಗಳು ಅವರಿಗೆ 1,000 ರೂಪಾಯಿ ಇರುತ್ತಲ್ಲ. SC, ST, PWBD ಅಭ್ಯರ್ಥಿ ಮಹಿಳೆಯರಿಗೆ ಒಂದು ರೂಪಾಯಿ ಕೂಡ ಇರೋದಿಲ್ಲ ನಿಮಗೆ. ಉಚಿತವಾಗಿ ಅಪ್ಲೈ ಮಾಡಿ. ಆಯ್ಕೆ ಪ್ರಕಾರದಲ್ಲಿ ಎರಡು ಪ್ರಕಾರ ಇರತ್ತೆ. ಒಂದು ಲಿಖಿತ ಪರೀಕ್ಷೆ, ಇನ್ನೊಂದು ಸಂದರ್ಶನ. ಎರಡು ಪರೀಕ್ಷೆ ನಡೆಸ್ತಾರೆ ಒಂದು ಹಂತದಲ್ಲಿ, ಮೊದಲನೇ ಹಂತ, ಎರಡನೇ ಹಂತ ಸೇಮು. ಮತ್ತು ಈಗಾಗಲೇ ಅರ್ಜಿಗಳು ಪ್ರಾರಂಭ ಆಗಿರತ್ತೆ 23ನೇ ತಾರೀಕಿನಿಂದ. ಕೊನೆಯ ದಿನಾಂಕ 6 ಆಗಸ್ಟ್ 2025. ಸುಮಾರು 2 ತಿಂಗಳು ಟೈಮ್ ಕೊಟ್ಟಿದ್ದಾರೆ. ಅಲ್ಲಿ ತನಕ ನಿಮಗೆ ಅವಕಾಶ ಇರತ್ತೆ, ರಿಜಿಸ್ಟರ್ ಮಾಡಿಕೊಂಡು ಸಲ್ಲಿಸಿ. ಈಗಾಗಲೇ ತಿಳಿಸ್ಕೊಟ್ಟಿದ್ದಾನೆ ಯಾವ ಒಂದು ಸಂಸ್ಥೆ ಅಂತೇಳಿ. ಪಿಂಚಣಿ ನಿಧಿ ನಿಯಂತ್ರಣ ಮತ್ತು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಅವಕಾಶ ಇರತ್ತೆ, ಅಲ್ಲೇ ನೀವು ಅಪ್ಲೈ ಮಾಡಿ. ಟೋಟಲ್ ಆಗಿ 20 ಪೋಸ್ಟು. ಒಂದು ಸ್ನೇಹಿತರೆ, 20 ಪೋಸ್ಟಿಗೆ ಅರ್ಜಿ ಕರೆದಿದ್ದಾರೆ. ಅರ್ಜಿ ಸಲ್ಲಿಸುವಂಥ ವಿದ್ಯಾರ್ಥಿಗಳು ಅಪ್ಲೈ ಮಾಡಿ. ಮತ್ತು ಇದಕ್ಕೆ ಪರೀಕ್ಷೆ ಕೂಡ ಎಷ್ಟೆಷ್ಟಿದೆ ನೋಡಿ. ಇಲ್ಲಿ ಮೊದಲನೇದಾಗಿ ಮೊದಲನೇ ಎಕ್ಸಾಮು 100 ಅಂಕಕ್ಕೆ ಸಂಬಂಧ ಇರತ್ತೆ. ಅದರ ರೀತಿ ಎರಡನೇ ಎಕ್ಸಾಮು 100 ಅಂಕ ಇರತ್ತೆ. ಮೂರನೇದಲ್ಲಿ ಅಲ್ಲೇ 100 ಅಂಕ ಇರತ್ತೆ. ಟೋಟಲ್ ಆಗಿ 300 ಅಂಕಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಪರೀಕ್ಷೆ ನಡೆಸ್ತಾರೆ. ಇದರಲ್ಲಿ ಕ್ವಶನ್ಗಳು 3 ಇರತ್ತೆ. ಅದ ನಂತರ 50 ಕ್ವಶನು, 50 ಕ್ವಶನು. ಇದೊಂದು ಅರ್ಥ ಮಾಡ್ಕೋಬೇಕು. ಟೈಮ್ ನೋಡಿ, 60 ಮಿನಿಟು, 40 ಮಿನಿಟು, 40 ಮಿನಿಟು. ಇದು 300 ಅಂಕಕ್ಕೆ ಸಂಬಂಧಪಟ್ಟಂತೆ ಪರೀಕ್ಷೆ. ಅದ್ರ ಬಳಿಕ ಇನ್ನೊಂದು ನೋಡಿ ಸ್ನೇಹಿತರೆ, ಇಲ್ಲಿ ಕೂಡ ಎರಡು ಪರೀಕ್ಷೆ ಇರತ್ತೆ. ಪೇಪರ್ 1 ಇರತ್ತೆ, ಸುಮಾರು 100 ಅಂಕ. ಅದ್ರ ಬಳಿಕ 80 ಕ್ವಶನ್ಗಳು, ಇನ್ನೊಂದು 100 ಅಂಕ, ಇನ್ನೊಂದು 100 ಅಂಕ, ಇದೆಲ್ಲ ಕೊಟ್ಟಿದ್ದಾರೆ. ಸುಮಾರು 600 ಅಂಕಕ್ಕೆ ಸಂಬಂಧಪಟ್ಟಂತೆ ನೀವು ಪರೀಕ್ಷೆ ಬರೀಬೇಕು. ಎರಡು ಪರೀಕ್ಷೆ ಇರತ್ತೆ. ಎಲ್ಲಿ ಇದು ಮೊದಲನೇದಾಗಿ ಎರಡನೇ ಭಾಗ, ಎರಡು ಹಂತದಲ್ಲಿ ಇರತ್ತೆ, ಪರೀಕ್ಷೆ ಬರೀಬೇಕು. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇನ್ನೂ ಡೌಟ್ ಇತ್ತಂದ್ರೆ ಕಮೆಂಟ್ನ ತಿಳಿಸಿ.